ನಾವು ಇವತ್ತು ಐವತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀವಿ ಐವತ್ತನೇ ವರ್ಷ ನಾವು ಐವತ್ತು ವರ್ಷ ನಮ್ಮ ಬ್ಯಾಂಕಿಂದು ತುಂಬ ಆಗಿ ನಾವು ಕಂಪ್ಲೀಟ್ ಮಾಡಿದ್ದೀವಿ ಸುವರ್ಣ ಮಹೋತ್ಸವ ಕೂಡ ಲಾಸ್ಟ್ ಇಪ್ಪತ್ತ್ನಾಲ್ಕರ ಡಿಸೆಂಬರ್ನಲ್ಲಿ ನಾವು ಭಾಳ ಅದ್ಧೂರಿಯಾಗಿ ನಾವು ಆಚರಿಸಿದ್ದೀವಿ ಮೇಲೆ ಈ ವರ್ಷ ನಾವು ಇನ್ನೂ ಈಗ ಇಪ್ಪತ್ತೈದು ಇಪ್ಪತ್ತಾರು ಏನು ವರ್ಷದ ಆರ್ಥಿಕ ಈ ವರ್ಷದಲ್ಲಿ ನಾವು ಇನ್ನೂ ಬಹಳಷ್ಟು ನಾವು ಪ್ರಗತಿಯನ್ನು ಮಾಡಬೇಕಾಗಿದೆ ನಾವು ನಮ್ಮ ಬ್ಯಾಂಕಿಂದು ನಾನು ಮೊದಲು ಹೇಳೀನಿ ಇವಾಗೂ ಹೇಳ್ತಾ ಇದ್ದೀನಿ ಒಂದು ತರಬೇತಿ ಸೆಂಟರ್ ತೆಗಿತಾ ಇದ್ದೀವಿ ನಾವು ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ ಸೈಟ್ ಫೈನಲ್ ಆಗಿದೆ ಮತ್ತು ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂಥ ಒಂದು ಕ್ರೈಟೇರಿಯಾದಲ್ಲಿ ಇದ್ದೀವಿ ನಾವು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೈಟೇರಿಯಾ ಇರ್ತದೆ ಅದರಲ್ಲಿ ನಾವು ಈ ವರ್ಷ ನಾವು ಒಂದೆರಡು ಜಗಗಳು ನೋಡಿದ್ದೀವಿ ನಾವು ಒಂದು ಚಿಟಗುಪ್ಪ ಇಲ್ಲ ನಮಗೆ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರೆ ಚಿಟಗುಪ್ಪ ಅನ್ನಿಸ್ತಾ ಇದೆ ಅದಾದ ಮೇಲೆ ಬೀದರಲ್ಲಿ ಎಲ್ಲಾದರೂ ಒಂದು ಬೀದರ್ನಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು ಬೈ ಒನ್ ಬೈ ಒನ್ ನಾವು ಪ್ರಾರಂಭ ಮಾಡಬೇಕಂತ ನಾವು ಹಾಂ ನಾವು ಮಾಡಬೇಕಂತ ನಾವು ವಿಚಾರ ಮಾಡ್ತಾ ಇದೀವಿ ಹಾ ಎಸ್ ಎಸ್ ಸಿ ಮ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಂಬತ್ತು ಪರ್ಸೆಂಟ್ಗಿನ ಜಾಸ್ತಿ ಮಾಡಿದ ಹುಡುಗರಿಗೆ ನಾವು ಇವತ್ತು ಪ್ರತಿಭಾ ಪುರಸ್ಕಾರ ನಮ್ಮ ಬ್ಯಾಂಕಿನ ಪರವಾಗಿ ನಾವು ಚೆಕ್ ಕೂಡ ಕೊಟ್ಟಿದ್ದೀವಿ ಅವರಿಗೆ ಸನ್ಮಾನ ಕೂಡ ಮಾಡಿದೀವಿ ಈ ವರ್ಷ ಎಷ್ಟು ಲಾಭ ಆಗಿದೆ ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ ಇನ್ನು ನೆಕ್ಸ್ಟ್ ಇಯರ್ ನಾವು ಒಂದೂವರೆ ಕೋಟಿ ನಾವು ಮಾಡಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಅದು ನಾವು ರೀಚ್ ಆಯ್ತೀವಿ ಅಂತ ನಮ್ಗೆ ಭರವಸೆ ಇದೆ